ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಈ ಕಾಲು ತುಂಬ ಎಳ್ಕೊಳ್ಳುತ್ತೆ, ನೋವಾಗತ್ತೆ. ಈ ತೊಡೆ ಭಾಗದಿಂದ ಮೇಲೆ ಸೊಂಟದ ಭಾಗದಿಂದನೂ ಕೆಳಗಡೆ ಕಾಲು ಆ್ಯಂಕಲ್ವರೆಗೂ ತುಂಬ ಸೆಳೆತ ಬರುತ್ತೆ. ಕಾಲು ಊರಿ ಗಟ್ಟಿಯಾಗಿ ಊರಿ ನಡಿಲಿಕ್ಕೆ ಆಗೋದಿಲ್ಲ, ಕಾಲು ಎಳ್ಕೊಂಡು ನಡ್ಕೊಂಡು ಹೋಗ್ಬೇಕಾಗತ್ತೆ. ಅದಕ್ಕೆ ಸಯಾಟಿಕಾ ಪೈನ್ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಸಯಾಟಿಕಾ ನರವಿಗೆ ಆ ಬೆನ್ನೆಲುಬು ಟಚ್ ಆಗ್ತಾ ಇರುತ್ತೆ. ಆ ಬೆನ್ನೆಲುಬು ಒತ್ತಿ ಒತ್ತಿ ಆ ಸಯಾಟಿಕಾ ನರಿಗೆ ಟಚ್ ಆಗೋದ್ರಿಂದ ಆ ಸಯಾಟಿಕಾ ನೋವಿಗೆ ನೋವು ಬರುತ್ತೆ. ಆ ನೋವು ಆ ಸಯಾಟಿಕಾ ನರ ಕೆಳಗಡೆ ಕಾಲು ಬುಡದವರೆಗೂ ಹೋಗಿರುತ್ತೆ. ಅದರಿಂದ ತುಂಬ ಸೆಳೆತ ಬರುತ್ತೆ. ಕಾಲು ಗಟ್ಟಿಯಾಗಿ ಊರಿ ನಡಿಲಿಕ್ಕೆ ಆಗೋದಿಲ್ಲ, ಕಾಲು ಎಳ್ಕೊಂಡು ನಡಿಬೇಕು, ಆ ಥರ ಆಗತ್ತೆ. ಅದಕ್ಕೆ ಏನು ಮಾಡಬೇಕು ಅಂತಂದ್ರೆ, ಅದಕ್ಕೆ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ಯೂರಿನರಿ ಬ್ಲಾಡರಲ್ಲಿ ಹೀಟ್ ಆದರೆ ಹಾಗಾಗತ್ತೆ. ಎಡಗೈನಲ್ಲಿ ಮಧ್ಯದ ಬೆರಳು, ಉಂಗುರದ ಬೆರಳು ಕಡೆ ಈ ಉಗುರು ಬುಡದಲ್ಲಿ ನೋಡಿ ಒಂದು ಪಾಯಿಂಟ್ ಮಾಡಿದ್ದೀನಿ. ಈ ಪಾಯಿಂಟ್ನಲ್ಲಿ ಒಂದು ಮೆಂತೆಕಾಳು ಹಚ್ಚಿ, ಈ ಟೇಪಿಗೆ ಮೆಂತೆಕಾಳು ಹಚ್ಕೊಂಡು ಈ ಬುಡದಲ್ಲಿ ಹೀಗೆ ಮೆಂತೆಕಾಳು ಹಚ್ಚಿ. ಈ ಮೆಂತೆಕಾಳನ್ನ ನೀವು 10 ನಿಮಿಷ ಮಾತ್ರ ಹಚ್ಚಬೇಕು. ಇದು ಒಂದು ದಿನ ಹಚ್ಚಿದ್ರೆ ಸಾಕು, ನೀವು ಡೈಲಿ ಹಚ್ಚೋದು ಬೇಡ. ಇದು ಒಂದು ದಿನ ಹಚ್ಚಿದ್ರೆ ಸಾಕು. ತುಂಬಾ ಮತ್ತೆ ಇನ್ನು 15 ದಿವಸ ಬಿಟ್ಟು ನೋವಿತ್ತು ಅಂದ್ರೆ 15 ದಿವಸದ ನಂತರ ಇನ್ನೊಂದ್ಸಲ ಹಚ್ಚಿ ಅಷ್ಟೇ. ಇದು ಒನ್ ಟೈಮ್ ಟ್ರೀಟ್ಮೆಂಟು, ಇದು ಒಂದೇ ಟೈಮ್ ಹಚ್ಚಬೇಕು, 10 ನಿಮಿಷ ಹಚ್ಚಬೇಕು. ಇದು ಎಷ್ಟೋ ಹೊತ್ತೆಲ್ಲ ಇಟ್ಕೋಬಾರ್ದು. ಅದಾದ್ಮೇಲೆ ಎಡಗೈ ತೋರು ಬೆರಳು ಬುಡದ ಸುತ್ತ ಮತ್ತು ಬಲಗೈ ತೋರು ಬೆರಳು ಬುಡದಲ್ಲಿ ಸುತ್ತನೂ dark green colour line ಹಾಕಿ ಈ ತರ. ಈ ಕಲರ್ ಹಚ್ಚಿದ್ದನ್ನ 2ರಿಂದ 4 ಗಂಟೆ ಕಾಲ ಇಟ್ಕೋಬಹುದು. ಇದನ್ನ ಒಂದು 3-4 ದಿವಸ ಹಚ್ಬೋದು. ನೀವು ಒಂದು ವಾರ ಹಚ್ಚಿ ಪರವಾಗಿಲ್ಲ, ಏನು ತೊಂದರೆ ಆಗಲ್ಲ. ಅದ ಕೊನೆಗೆ ಚೆನ್ನಾಗಿ ಅಳಿಸ್ಕೊಳ್ಳಿ ಅಷ್ಟೇ. ಆದರೆ ಮೆಂತೆಕಾಳು ಹಾಕಿದ್ದನ್ನು, ಇಲ್ಲಿ ಮೆಂತೆಕಾಳು ಹಾಕಿದ್ದನ್ನು ಮಾತ್ರ 10 ನಿಮಿಷ ಮಾತ್ರ ಇಟ್ಕೋಬೇಕು. ಒಂದೇ ದಿನ ಹಚ್ಚಿದ್ರೆ ಸಾಕು.
ಪದೇ ಪದೇ ಹಚ್ಚಬಾರ್ದು ಇದನ್ನು. ಅಕಸ್ಮಾತ್ ತುಂಬ ಇದ್ದವಾಗ ಮಾತ್ರ 15 ದಿವಸದ ಮೇಲೆ ಇನ್ನೊಂದು ಸಲ ಹಚ್ಬೋದು. ಈ ಕಲರನ್ನು ಮಾತ್ರ ನೀವು ಡೈಲಿ ಹಚ್ಬೋದು. ಇದರಿಂದ ನಿಮ್ಮ ಸಯಾಟಿಕಾ ಪೇನು ಸಂಪೂರ್ಣ ವಾಸಿ ಆಗತ್ತೆ. ಇದು ಅನುಭವಜನ್ಯವಾದ ಮಾತು. ನನಗೆ ಆಗಿತ್ತು ಸಯಾಟಿಕಾ. ನನ್ನ ಕಾಲು ಊರ್ಲಿಕ್ಕೆ ಆಗ್ತಾ ಇರಲಿಲ್ಲ, ಕಾಲು ಎಳ್ಕೊಂಡು ನಡೀತಾ ಇದ್ದೆ. ಈ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ಮೇಲೆ ನನಗೆ ಸಂಪೂರ್ಣವಾಗಿ ಸಯಾಟಿಕಾ ಪೇನು ವಾಸಿ ಆಯಿತು. ಒಂದೇ ಒಂದು ಮಾತ್ರೆಯನ್ನು ತೆಗೆದುಕೊಳ್ಳದೆ ನನ್ನ ಸಯಾಟಿಕಾ ಪೇನನ್ನು ನಾನು ವಾಸಿ ಮಾಡ್ಕೊಂಡಿದ್ದೀನಿ. ಈಗಲೂ ಎಲ್ಲಾರು ಒಂದೊಂದು ಸಲ ಹಿಂಗೆ ಎಳ್ಕೊಂಡಂಗೆ ಆಗತ್ತೆ ಅಂತಂದ್ರೆ ನಾನು ಇದಕ್ಕೆ ಗ್ರೀನ್ ಕಲರ್ ಹಚ್ಬಿಡ್ತೀನಿ ಅಷ್ಟೇ. ಒಂದೇ ದಿವಸ ಹಚ್ಚಿದ್ರೆ ಸಾಕು, ಆಮೇಲೆ ಇರೋದೇ ಇಲ್ಲ. ಇದನ್ನ ಸಯಾಟಿಕಾ ಪೇನ್ ಆಗಿರೋರು ಇದನ್ನ ಉಪಯೋಗಿಸಿ ನಿಮ್ಮ ಅನುಭವವನ್ನು ಕಮೆಂಟ್ಸ್ ಮೂಲಕ ಹಂಚಿಕೊಳ್ಳಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.